ನಿರಂಜನ್ ಹಿರೇಮಠ ಅವರ ಮಗಳು ನೇಹಾ ಅನ್ನುವಂಥವಳು ಇವತ್ತು BB ಕಾಲೇಜ್ನಲ್ಲಿ ಯಾವುದೋ ಒಂದು ಪರೀಕ್ಷೆಗೆ ಅಟೆಂಡ್ ಆಗಿ ಬರುವಾಗ ದುಷ್ಕರ್ಮಿಗಳು ಆ ಹಿನ್ನೆಲೆ ಏನನ್ನುವಂಥದ್ದು ಗೊತ್ತಾಗಿಲ್ಲ, ಕುತ್ತಿಗೆಗೆ ಚಾಕು ಹಾಕಿ ಆ ಮಗಳು ಸಾವನ್ನಪ್ಪಿದ್ದಾಳೆ. ಬಹುಶಃ ಭಾಳ ಅವ್ರಿಗೆ ಹೆಂಗ ನಿರಂಜನ್ ಹಿರೇಮಠ ಅವ್ರಿಗೆ ಮಗಳಾಗಿದ್ಲೋ ಅದೇ ರೀತಿ ನನಗೂ ಕೂಡ ಭಾಳ ಪ್ರೀತಿಯ ಒಂದು ರೀತಿಯಲ್ಲಿ ಮಗಳ ಥರ ಯಾವಾಗೂ ಕೂಡ ಭಾಳ ಆತ್ಮೀಯ ಪ್ರೀತಿಯಿಂದ ಕಾಣ್ತಾ ಇದ್ಲು. ಯಾವತ್ತೂ ಕೂಡ ನಾನು ಅಷ್ಟೇ ಅವಳನ್ನ ಪ್ರೀತಿ ಮಾಡ್ತಿದ್ದೆ. ಇವತ್ತು ದುರ್ದೈವ, ಯಾವ ಹಿನ್ನೆಲೆ ಏನೂ ಗೊತ್ತಿಲ್ಲ ನನಗೂ. ಈಗಾಗಲೇ ಅವನ ಬಂಧನ ಆಗಿದೆ. ಅದು ಸೂಕ್ತವಾದಂಥ ವಿಚಾರಣೆ ಮಾಡಿ ಮುಂದಿನ ದಿನದಲ್ಲೂ ಕೂಡ ಇದು ಒಂದು ವಿದ್ಯಾರ್ಥಿ BB college ಅಂತ ಆ ಕ್ಯಾಂಪಸ್ನಲ್ಲಿ ಇಷ್ಟು ಓಪನ್ ಆಗಿ ನಡೀತದೆ ಈ ರೀತಿ ಕ್ರೈಮ್ ಅಂತಂದ್ರೆ, ಪೊಲೀಸ್ ಇಲಾಖೆ ಕೂಡ ಇನ್ನು ಮುಂದೆ ಯಾವ ರೀತಿ ಕ್ರಮ ಕೈಗೊಳ್ಬೇಕನ್ನುವಂಥದ್ದು ಕೂಡ ಎಚ್ಚೆತ್ಕೊಳ್ಬೇಕು. ನಾನು ಕೂಡ ಹೋಮ್ ಮಿನಿಸ್ಟರ್ ಜೊತೆನೂ ಕೂಡ ಚರ್ಚೆ ಮಾಡ್ತೀನಿ. ಖಂಡಿತವಾಗಿ ಕೂಡ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅಲ್ಲಿ ಇಲ್ಲಿ ಕ್ರೈಮ್ ರೇಟ್ಸ್ ಬಹಳ ಓಪನ್ ಆಗಿ ನಡೀತಾ ಇದೆ. ಅದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಅದಕ್ಕೆ ನಾನು ಕೂಡ ಹೋಮ್ ಮಿನಿಸ್ಟರ್ ಜೊತೆನೂ ಚರ್ಚೆ ಮಾಡ್ತೀನಿ.
ಸರ್, ಹಗಲು ಹೊತ್ತಿನಲ್ಲಿ ಓರ್ವ ಯುವತಿ ಇಲ್ಲಿ ಕಾಲೇಜಿಗೆ ಬಂದಿರ್ತಾಳೆ, ಚಾಕು ಇರುತ್ತೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ?
ಅಲ್ಲ, ಇದು ಏನಾಗಿರ್ತದೆ, ಕೆಲವು ಕಡೆ ಏಕಾಏಕಿ ಯಾರೋ ಬಂದು ಎಲ್ಲೋ ಯಾವುದೋ ಅವ್ರು ಯಾವ ಮನಸ್ಥಿತಿಯಲ್ಲಿ ಬಂದು ಹಾಕ್ತಾರೋ ಹೇಳಕ್ಕಾಗಂಗಿಲ್ಲ.
ರಕ್ಷಣೆ ಇಲ್ವಾ ಹುಡುಗಿಯರಿಗೆ?
ಪ್ರತಿ ಹಂತದಲ್ಲಿ ಕೂಡ ಇಡೀ ಓಣಿ ಓಣಿ ಗಲ್ಲಿ ಗಲ್ಲಿ ಪ್ರತಿ ಕಡೆನೂ ಹಿಂಗೆ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಆ ಮಟ್ಟಕ್ಕೆ ಆಗಿರಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ರಾಜಾರೋಷವಾಗಿ ಈ ರೀತಿ ಗುಂಡಾಯಿಸಮ್ ನಡೀತಾ ಇದಲ್ಲ, ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಬಹುಶಃ ಬಹಳ ಕಡೆ ಈ ಡ್ರಗ್ಸು ಮಾಫಿಯಾ ಬಹಳ ಆಗ್ಬಿಟ್ಟಿದೆ, ಗಾಂಜಾ ಡ್ರಗ್ಸ್. ಇದನ್ನ ಕಡಿವಾಣ ಹಾಕಿದ್ರೆ ಬಹುಶಃ ಅದಕ್ಕೆಲ್ಲ ಸರಿಯಾದಂಥ ವ್ಯವಸ್ಥೆ ನಾವು ತರ್ಲಿಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಅದಕ್ಕೆ ನಾವು ಈ ಡ್ರಗ್ಸ್ ಗಾಂಜಾ ಮಾಫಿಯಾದಿಂದನೇ ಈ ಮಟ್ಟಕ್ಕೆ ಈ ಕ್ರೈಮ್ ರೇಟ್ ಬೆಳೀತಾ ಇದೆ ಅನ್ನುವಂಥದ್ದು ಖಂಡಿತವಾಗಿ ಕೂಡ ನಾವೇನು ಇಲ್ಲ ಅಂತ ಹೇಳಕ್ಕಾಗಲ್ಲ. ಪ್ರತಿ ಕಾಲೇಜ್ ಹತ್ರ ಸುತ್ತಮುತ್ತಲು ಇವೆಲ್ಲ ಓಪನ್ ಕ್ರೈಮ್ ನಡೀತಾ ಇದೆ. ಇದಕ್ಕೆ ಖಂಡಿತವಾಗಿ ಕೂಡ ಕಡಿವಾಣ ಹಾಕ್ಬೇಕಾಗ್ತದೆ.
Okay, thank you sir.